ಎಲ್ಲ ಯಾದಗಿರಿ ಜಿಲ್ಲೆಯ ಸಮಸ್ತ ರೈತ ಬಾಂಧವರಲ್ಲಿ, ಏನಿವತ್ತು ಕಳೆದ 9ನೇ ತಾರೀಕು ನಡೆದಿರ್ತಕ್ಕಂಥ ಈ ಒಂದು ರೈತನ ಮೇಲೆ ಆನಂದ ರಾಠಿಯವರು, ಜಯಲಕ್ಷ್ಮಿ ಕಾಟನ್ ಮಿಲ್ಲಿನ ಮಾಲೀಕರು, ಯಾವ ರೀತಿ ನಮ್ಮ ಸಂಗನಗೌಡ ಪಾಟೀಲ್ ಅಯ್ಯಾಳಕ್ಕೆ ಇವ್ರ ಮೇಲೆ ಯಾವ ರೀತಿ ದೌರ್ಜನ್ಯ ಮಾಡಿದಾರೆ ಅಂತಕ್ಕಂಥದ್ದು ಈಗಾಗಲೇ ಇಡೀ ರಾಜ್ಯಾದ್ಯಂತ ಇವತ್ತ ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತ ಆ ರೈತನ ಪಾದ ಪೂಜೆ ಮಾಡಿ ಇವತ್ತ ಕ್ಷಮೆಯನ್ನ ಕೇಳಬೇಕಾಗಿರ್ತಕ್ಕಂಥ ಆನಂದ್ ರಾಠಿಯವರು, ನೀವೆಲ್ಲೇ ಅಡಗಿದ್ರು ಕೂಡ ಮೊದಲು ನಮ್ಮ ರೈತನ ಪಾದ ಪೂಜೆ ಮಾಡಿ ತಾವು ಕ್ಷಮೆಯನ್ನ ಕೇಳಬೇಕು. ಒಂದು ವೇಳೆ ತಾವು ಏನಾದರೂ ಕೇಳದೆ ಹೋದಲ್ಲಿ ಎಲ್ಲ ಸ್ವಾಭಿಮಾನದ ರೈತರು ಕೂಡ ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಕಚೇರಿಗೆ, ಕೃಷಿ ಇಲಾಖೆಗಳಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಇವತ್ತು ದೇಶವನ್ನು ನಡೆಸ್ತಕ್ಕಂಥ ಅನ್ನದಾತನನ್ನ ನಿಂದನೆ ಮಾಡಿರ್ತಕ್ಕಂಥ ತಮಗೆ ನಾವು ಇವತ್ತ ಖಂಡಿಸ್ತೀವಿ, ಇವತ್ತ ತಮಗೆ ಧಿಕ್ಕಾರವನ್ನು ಹೇಳ್ತೀವಿ. ಇವತ್ತು ಜಿಲ್ಲಾಡಳಿತಕ್ಕೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅಲ್ಲಿ ಇರ್ತಕ್ಕಂಥ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಎಲ್ಲ ಅಧಿಕಾರಿಗಳೇ, ತಮಗೆ ಕೂಡ ಇವತ್ತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ತಾವು ಕೂಡ ಈ ಒಂದು ರೈತರ ಮೇಲೆ ಆಗಿರ್ತಕ್ಕಂಥ ಈ ಒಂದು ಅವಾಚ್ಯ ಶಬ್ದಗಳನ್ನು ಬಳಸಿ ಆ ರೈತರ ಮೇಲೆ, ಸಂಗನಗೌಡ ಪಾಟೀಲ್ ಅವರ ಮೇಲೆ ಯಾವ ರೀತಿ ತಾವು ತೊಂದರೆಯನ್ನು ಮಾಡಿದಿರಿ, ಅವ್ರ ಮೇಲೆ ಆಗಿರ್ತಕ್ಕಂಥ ಈ ಒಂದು ನಿಂದನೆಯನ್ನ ಇವತ್ತು ನಾವು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸೂನಪ್ಪ ಪೂಜಾರಿ ಬಣದ ವತಿಯಿಂದ ನಾವು ಕೂಡ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕಳೆದ 9ನೇ ತಾರೀಕು ಆಗಿರ್ತಕ್ಕಂಥ ಘಟನೆಯನ್ನ ಈಗಾಗಲೇ ಸಚಿವರ ಗಮನಕ್ಕೆ ತಂದಿದ್ದೀವಿ ಮತ್ತು ಅಲ್ಲಿ ಇರ್ತಕ್ಕಂಥ ನಿರ್ದೇಶಕರಿಗೂ ಕೂಡ ಇವತ್ತ ಡೈರೆಕ್ಟರ್ ಕೂಡ ಗಮನಕ್ಕೆ ತಂದಿದ್ದೀವಿ. ಒಂದು ತನಿಖೆ ತಂಡವನ್ನು ಈಗಾಗಲೇ ಕಳಿಸಿದ್ದಾರೆ. ಆ ತನಿಖೆ ತಂಡ ರೈತರ ಪರವಾಗಿರಬೇಕು. ಒಂದು ವೇಳೆ ಏನಾದ್ರೂ ಆ ತನಿಖೆಯಲ್ಲಿ ಆ ರೈತನ ಬಿಟ್ಟು ತಾವೇನಾದ್ರೂ ಮಾಲೀಕನ ಪರವಾಗಿದ್ರೆ ದೊಡ್ಡ ಮಟ್ಟದಲ್ಲಿ ಇವತ್ತು ಹೋರಾಟ ಆಗ್ತದ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಆ ರೈತನನ್ನ ಕರೆಸಿ, ಆ ಆನಂದ್ ರಾಠಿಯಿಂದ ಪಾದ ಪೂಜೆ ಮಾಡಿಸಿ ಆ ರೈತನಿಗೆ ಗೌರವ ತರ್ತಕ್ಕಂಥ ಕೆಲಸ ಆನಂದ್ ರಾಠಿ ಅವರಿಂದ ಇವತ್ತೇನು ನಿಂದನೆ ಆಗ್ಯದ, ಅವರಿಂದನೇ ಆ ರೈತರ ಪಾದ ಪೂಜೆ ಆಗ್ಬೇಕಂತೇಳಿ ಇವತ್ತು ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತು ನಮ್ಮ ತಾಲೂಕಾ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಣ್ಣ ಬಡಿಗರ್ ಅವರು ಮತ್ತು ನಮ್ಮ ಯುವ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಹಂತಗೌಡ ಪಾಟೀಲ್ ಅವರು ಮತ್ತು ನಮ್ಮ ಹೋಬಳಿ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಸೌಕಾರ್ ಅವರು ಮತ್ತು ನಮ್ಮ ಬಸನಗೌಡ ಪಾಟೀಲ್ ತೇಕರಾಳ್ ಅವರು, ಸಂಗಮೇಶ್ ಸುರ್ಪೂರ್ ವಡಗೇರಿ ತಾಲೂಕಾ ಉಪಾಧ್ಯಕ್ಷರು ಮತ್ತು ನಮ್ಮ ವಡಗೇರಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಭೀಮಾಶಂಕರ್ ಅವರು ಮತ್ತು ನಮ್ಮ ಬಸವರಾಜ್ ಅವರು, ಮಲ್ಲಣ್ಣ ಸಗರ್ ಅವರು ಮತ್ತು ನಮ್ಮ ನೂತನ ಪದಾಧಿಕಾರಿಗಳಾಗಿರ್ತಕ್ಕಂಥ ವೆಂಕಟೇಶ್ ಅವರು, ಅವರ ಸ್ನೇಹಿತರು ಎಲ್ಲರಿಗೂ ಕೂಡ ನಾವೆಲ್ಲರೂ ಸೇರಿ ಇವತ್ತ ಒತ್ತಾಯ ಮಾಡೋದಿಷ್ಟೇ, ಆ ರೈತರ ಮೇಲೆ ಆಗಿರ್ತಕ್ಕಂಥ ಅನ್ಯಾಯ ಇನ್ನು ಮುಂದೆ ಯಾವುದೇ ರೈತರ ಬಗ್ಗೆ ಯಾರೇ ಹಗುರವಾಗಿ ಮಾತನಾಡೋದಾಗ್ಲಿ, ರೈತನನ್ನ ನಿಂದನೆ ಮಾಡೋದಾಗ್ಲಿ ಕಂಡು ಬಂದಲ್ಲಿ ನಿರಂತರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಅವ್ರ ಜೊತೆಗಿದ್ದು ಆ ರೈತನ ಪರವಾಗಿ ಯಾವತ್ತೂ ಕೂಡ ಇರ್ತೀವಿ ಅಂತಕ್ಕಂಥ ಮಾತೇಳಿ ನನ್ನ ಮಾತಿಗೆ ವಿದಾಯವನ್ನು ಹೇಳ್ತೀನಿ. ನಮಸ್ಕಾರ.